ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಯಾರ್ಯಾರು ನೋಡತ್ತಾರಲ್ಲ ಗೊತ್ತಿಲ್ಲ, ಈ ವಿಷಯ ಮಾತ್ರ ತಿಳ್ಕೊಬೇಕಾಗತ್ತೆ ನೀವು. ಯಾಕಂದ್ರೆ ಒಬ್ಬ ವಯಸ್ಸಾದ ಅಜ್ಜಿ ಒಂದು ಗುಡಿಗೆ ರೊಕ್ಕ ಕೊಟ್ಟಾಳಂದ್ರೆ ನೀವು ಹೆಂಗೆ ಅಂತಿರ್ಬೇಕು ಹೇಳ್ರಿ ನೋಡೋಣ. ಅದು ಮತ್ತೆ ಯಾರು ಹೇಳು, ಭಿಕ್ಷಾ ಬೇಡ್ತಾರೆ ನೋಡಿದ್ರಿ ಗುಡಿ ಹೊರಗೆ, ಅಂತ ಅಜ್ಜಿ ಗುಡಿ ಕಟ್ಟಾಕ ರೊಕ್ಕ ಕೊಟ್ಟಾಳ. ಎಷ್ಟ? ಒಂದು ಲಕ್ಷ ಎಪ್ಪತ್ತೈದು ಅರವತ್ತೈದು ಸಾವಿರ ರೂಪಾಯಿ ಅಷ್ಟ ಕೊಟ್ಟಾಳ ಅಂದ್ರೆ ಅಷ್ಟ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅಜ್ಜಿ ಭಿಕ್ಷಿಕೆ, ಆಕೆ ಯಾರೂ ಸಾವ್ಕಾರ ಗೀಕಾರ ಇಲ್ಲ, ಆಕಿ ಹಿಂದೆ ಮುಂದನೂ ಯಾರೂ ಇಲ್ಲ. ಅಂತಾಕಿ ಒಂದು ಹನುಮಂತನ ಗುಡಿ ಕಟ್ಟಾಕ ರೊಕ್ಕ ಕೊಟ್ಟಾಳಂದ್ರೆ ಒಂದು ಹೆಮ್ಮೆ ವಿಚಾರ ಇದು. ಯಾಕಂದ್ರೆ ಅವ್ರ ಕಡೆಯಿಂದ ನಾವು ಕಲಿಬೇಕಾಕೈತಿ. ಅವ್ರು ಅಂಥವ್ರು ಹಂಗೆ ಮಾಡಿದಾರಂದ್ರೆ ನಾವು ಒಂದಲ್ಲೊಂದು ದಿವ್ಸ ನಮ್ಮ ರೊಕ್ಕ ಇದ್ದು ಅಂದ್ರೆ ಏನರ ಒಂದು ಒಳ್ಳೆ ಕೆಲ್ಸಕ್ಕೆ ಮಾಡ್ಬೇಕಾಕೈತಿ. ಅದು ನಮ್ಮ ಒಳ್ಳೆ ಕೆಲ್ಸ ಇದ್ದಂಗನ ಆ ಅಜ್ಜಿ ಅಟ್ ದಿವ್ಸ ಭಿಕ್ಷಾ ಬೇಡಿದಾಳ, ಅದ ಗುಡಿ ಕಟ್ಟಾಕ ರೊಕ್ಕ ಕೊಟ್ಟಾಳ ಅಂದ್ರೆ ತಿಳ್ಕೊಬೇಕು ನೀವು. ಆ ಅಜ್ಜಿ ಹಂಗೆ ಮೈಂಡ್ ಇದಿರ್ಬೇಕು, ಆ ಗುಡಿ ಕಡೆಂತ್ರನ ಈಕಿ ಇಟ್ಟು ದಿವ್ಸ ಅನ್ನ ಉಂಡಾಳ ಅಂತೇಳಿ. ಅದಕ್ಕೋಸ್ಕರ ಹೇಳೋದು, ನೀವು ಎಷ್ಟು ಒಳ್ಳೇದು ಮಾಡ್ತಾರಲ್ಲ ಅಟ್ ನಿಮಗೂ ಒಳ್ಳೇದಾಕೈತಿ. ಆ ಅಜ್ಜಿ ಇವತ್ತು ಒಳ್ಳೇದನ್ನ ಮಾಡಲಿ ಕೆಟ್ಟದ್ದು ಮಾಡಲಿ, ಆದ್ರೆ ಗುಡಿಗೆ ದೇಣಿಗೆ ಅಂತೇಳಿ ಕೊಟ್ಟಾಳ ಗುಡಿ ಕಟ್ಟಾಕ ಅನ್ನತ್ಲೆ ಅದೊಂದು ಇದು. ಪಾಪ ಅಜ್ಜಿಗನ ಯಾರೂ ಇಲ್ಲ ಅಂತಾದ್ರಾಗ ಅಕ್ಕಿ ಗುಡಿ ಕಟ್ಟಾಕ ಅಕ್ಕಿ ಇಷ್ಟು ದಿವಸ ಎಷ್ಟು ರೊಕ್ಕ ಗೂಡು ಹಾಕಿ ಇಟ್ಟಿಲ್ಲ, ಆ ರೊಕ್ಕ ಎಲ್ಲ ಕೊಟ್ಟಾಳ ಗುಡಿಗೆ. ಅದನ್ನ ನೋಡಿ ನನಗೊಂಥರ ಏನೋ ಅನಿಸ್ಬಿಡ್ತು. ಆದ್ರೆ ಅಜ್ಜಿ ಮಾಡಿದ ಮಾತ್ರ ನಂಗೆ ಒಂದ್ಸಲ ಇದು ಅನಿಸ್ಬಿಡ್ತು. ಈಗಿನ ಅವ್ರು ಅದಾರ ನೋನ್ ಹತ್ತು ರೂಪಾಯಿ ತೆಗಿಲಿ ಗುಡಿ ಪಟ್ಟಿ ಕೊಡ ಅಂದ್ರೆ ಕೊಡುದಿಲ್ಲ. ಅವನು ನಾ ಅವ್ನು ಅವನ ಹದ್ಲಿ ಏ ಈ ಸುಮ್ಮಕ್ಳು ಎದಕ್ಕೋ ಕೇರ ನೋಡಂತವು. ಅವ್ರು ರೊಕ್ಕ ತೊಗೊಂಡು ಏನರ ಮಾಡುವಾರ. ಆ ಅಜ್ಜಿ ರೊಕ್ಕ ಕೊಟ್ಟಾಳ, ಎರಡು ದಿವಸ ಗೂಡಾಕಿದ್ದು ಹತ್ತರ ನೋಟ್ ಎಲ್ಲ ಚಿಲ್ಲರ್ ಗಿಲ್ಲರ್ ಎಲ್ಲ ಫೋಟೋ ಹೊಡೆದಾರ ಅವ್ನು. ಅಜ್ಜಿ ಮಾಡಿದಕ್ಕೆ ನನಗೂ ಒಂಥರ ಅನಿಸ್ಬಿಡ್ತು. ಖರೆ ಅಜ್ಜಿಗೆ ದೇವ್ರು ಕಾಪಾಡ್ತಾನೆ, ಒಂದು ರೂಪದಾಗ ಬಂದು ಆಕಿನೂ ಕಾಪಾಡ್ತಾನು. ಅದಕ್ಕೋಸ್ಕರ ಹೇಳೋದು, ನೀವು ಎಷ್ಟು ಒಳ್ಳೇದು ಮಾಡ್ತಾರೆ ನಿಮಗೂ ಒಳ್ಳೇದಾಕೈತಿ. ಈ ವಿಡಿಯೋ ನೀವು ನೋಡತ್ತಾರೆ ಅಂದ್ರೆ ಏನು ಮಾಡಕ್ಕೆ ಬರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ನನಗೂ ಚಲೋನ ಮಾಡ್ಲಿಕ್ಕೂ ಚಲೋನ. ಆದ್ರೆ ನಿಮಗೋಸ್ಕರ ಈ ವಿಡಿಯೋ ತಿಳಿಸ್ಬೇಕಂತ ತಿಳ್ಸಾತನು, ಇಷ್ಟ ಏನೂ ಇಲ್ಲ.